Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನನ್ನ ಸಂದೇಶಗಳೆಲ್ಲವನ್ನೂ ಸತ್ಸಂಗದಲ್ಲಿ ಪ್ರಚಾರ ಮಾಡು, ಅವರ ಮನಸ್ಸು ಬದಲಾಗುವಂತೆ ಮಾಡು. ಅನೇಕ ಸಾರಿ ಸ್ತ್ರೀಯರು ನನ್ನ ವೇದಾಂತದ ಬೋಧನೆಗಳನ್ನು ಮರೆತು ಐಹಿಕ ಭೋಗಗಳಲ್ಲಿ ಅನುರಕ್ತರಾಗುತ್ತಾರೆ. ಅವರ ಪ್ರಗತಿಗೆ ಇದು ಅಡಚಣೆ. ಎಲ್ಲರೂ ಒಂದೇ ಸ್ಥಿತಿಯಲ್ಲಿದ್ದೀರಾ ಎಂದು ಭಾವಿಸಿ. ನನ್ನ ಸಂದೇಶದ ಪ್ರತಿಯೊಂದು ಪದವು ಹೆಚ್ಚಿನ ಆಧ್ಯಾತ್ಮಿಕ ಅರ್ಥದಂತಿದೆ. ಇದನ್ನು ತಿಳಿ, ನಿನ್ನ ಮೂಢತ್ವವನ್ನು ಬಿಡು. ಇಂದಿನಿಂದ ನಿನ್ನ ಜೀವನದ ವೈಖರಿ ಬದಲಾಯಿಸು. ಜೈ ಸಾಯಿರಾಮ್.